ಹಲೋ ಹಾಯ್ ಎವ್ರಿವನ್, ಹೇಗಿದೆ ಎಲ್ಲರೂ? ಸೊ ಹೊಸ ಲಾಗ್ ಒಟ್ಟಿಗೆ ಬಂದಿದ್ದೇನೆ. ಸ್ಪೆಷಲ್ ಏನಿಲ್ಲ, ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಈಗ ಈವ್ನಿಂಗ್ ಹೊತ್ತಿಗೆ ಸ್ಟಾರ್ಟ್ ಮಾಡ್ತೇನೆ ಲಾಗ್. ಸೊ ನನಗೆ ಐಸ್ ಕ್ರೀಮ್ ಬಂದ ಪ್ಯಾಂಕು ಪ್ಯಾಂಕು ಅಂತ ಸೌಂಡ್ ಕೇಳ್ತಾ ಉಂಟು ನನಗೆ. ಅದು ಬಂದಾಗ ಮೀ ಇಲ್ಲಿ ಮೀನು ಇಲ್ಲಾಂದರೆ ಮೀನು ಕಮ್ಮಿ ಬರುದು ನಮ್ಮ ಆಚೆ, ಮೀನು ಐಸ್ ಕ್ರೀಮ್ ಹೆಚ್ಚಿಗೆ ಬರ್ತದೆ. ಸೊ ಓಡಿ ಹೋಗಿ ತಗೊಂಡು ಬರ್ತೇನೆ, let's go. And ಇದು ಐಸ್ ಕ್ರೀಮ್ ನೋಡಿ, ಇದರಲ್ಲಿ ಖಾಲಿ ಕ್ರೀಮ್ ಇರುದು. ನಾನು ತಕೊಂಡದ್ದು, ಅವನು ಬರ್ತಾನೆ ನಮ್ಮ ಆಚೆ. ಇದು ಖಾಲಿ ಕ್ರೀಮ್ ನೋಡಿ ಇದರೊಳಗೆ. ಇದು ಇಲ್ಲಿ ತನಕ ಇರುವುದಿಲ್ಲ, ಇಲ್ಲಿ ತನಕ ಮಾತ್ರ ಅದು. ಮತ್ತೆ ಎಂತ ಅಷ್ಟು ಒಳ್ಳೇದಿಲ್ಲ. ನಾನು ಬಿಸಿಲಲ್ಲ, ಅದಕ್ಕೋಸ್ಕರ ಜಸ್ಟ್ ತಕೊಂಡದ್ದು ಅಷ್ಟೇ. ಚಿಕನ್ ಎಲ್ಲ ನಾವು ತಿಂತಿದ್ದೆವು. ಏಕೆ ಇದಕ್ಕೆ ಹತ್ತು ರೂಪಾಯಿ, ಮೊದಲೆಲ್ಲ ಐದು ರೂಪಾಯಿಗೆ ಸಿಗ್ತಿತ್ತು. ಫುಲ್ ಇದು ತಿನ್ಲಿಕ್ಕೆ ಆಗ್ತದೆ ಲೋಟೆ, ನಿಮಗೆ ಗೊತ್ತಿದೆ. ಮತ್ತೆ ಸೆಕೆಗಾಲಕ್ಕೆ ಒಳ್ಳೇದಾಗ್ತದೆ ತಿನ್ಲಿಕ್ಕೆ. ಮತ್ತೆ ನೀರಾದ್ರೆ ಉಂಟಲ್ಲ, ಇದು ಪೇಪರ್ ಅಲ್ಲ, ಚುರುಕಿ ಹೋಗ್ತದೆ. ಅದಕ್ಕೆ ಬೇಗ ಬೇಗ ತಿಂದು ಮುಗಿಸ್ತೇನೆ. ಹ್ಮ್ ಕೋಲ್ಡ್ ಅದು ಇದು ಕ್ರೀಮ್ ಉಂಟಲ್ಲ, ಇಲ್ಲಿ ತನಕ ಮಾತ್ರ ಇರುದು, ಜಾಸ್ತಿ ಹಾಕುದಿಲ್ಲ ಅವರು. ಮೇಲೆ ಮಾತ್ರ ಇಷ್ಟು ಪಕ್ಕಿಗೆ, ಮತ್ತೆ ಕೆಳಗೆ ಎಂತ ಇಲ್ಲ ಲೋಟೆಯಲ್ಲಿ. ಹ್ಮ್ ಕಟ್ ಮಾಡಿ ತಿನ್ಲಿಕ್ಕೆ ಆಗ್ತದೆ ಪೇಪರ್. ಇದಷ್ಟು ಒಳ್ಳೇದಿಲ್ಲ, ಮೊದಲೆಲ್ಲ ಒಳ್ಳೆದಿತ್ತು. ಫ್ಲೇವರ್ ಕೂಡ ಅಷ್ಟೇನು ಇರುವುದಿಲ್ಲ, ಖಾಲಿ ಕ್ರೀಮ್ ಇದ್ದ ಹಾಗೆ ಉಂಟು ಅಷ್ಟೇ. ಹ್ಮ್ ಇದು ಬಂದಾಯ್ತು. ಹುಲ್ಲು ಕೊಯ್ಲಿಕ್ಕೆ ಹೋದಾಗ ತೆಂಗಿದ್ದು ಕೆಲವು ಗಿಡ ಇತ್ತು, ಚಂದ ಚಂದ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ತಕೊಂಡು ಬಂದೆ ನಾನು. ನಾಲ್ಕು ನಡ್ಲಿ ಇರ್ತೀನಿ. ಮಳೆಗಾಲದಲ್ಲಿ ಹೆಚ್ಚಾಗಿ ಜೀವ ಆಗ್ತದಲ್ಲ, ಅದು ನೀರು ಇರ್ತದಲ್ಲ, ಸೊ ಹಾಗಾಗಿ ತಗೊಂಡು ಬಂದೆ. ನೋಡಿ ಎಷ್ಟು ಒಳ್ಳೇದುಂಟು. ಇಲ್ಲಿ ಇಟ್ಟಿದ್ದಾರೆ. ಏ ತೆಂಗಿನ ಮರದ ಇದುಂಟು, ಸ್ವಲ್ಪ ತಂಪಿರ್ತದೆ, ನೀರು ಹಾಕ್ತಾ ಇರ್ತಾರಲ್ಲ ಅಪ್ಪ, ಆಗ ಸ್ವಲ್ಪ ಇರ್ತದೆ ನಾಡ್ದು ನಡ್ಲಿಕ್ಕೆ. ಮತ್ತೆ ಒಂದೊಂದಾಗಿ ನಟ್ರೆ ಆಯ್ತು. ನಾವು ಹುಲ್ಲು ಹೋದಲ್ಲಿ ಸಿಕ್ಕಿದ್ದು ನಂಗೆ. ಒಂದೊಂದು ನಟ್ರೆ ಒಳ್ಳೇದಾಗ್ತದಂತ. ಈಗ ಮಳೆಗಾಲಕ್ಕೆ ಇನ್ನು ಒಳ್ಳೇದಾಗ್ತದೆ, ಅದಕ್ಕೋಸ್ಕರ. ಇಲ್ಲಿ ತಂಪು ಸ್ವಲ್ಪ ಪಸೆ ಉಂಟಲ್ಲ ನೀರು, ಹಾಗಾಗಿ ಇದೆಲ್ಲ ನಾವು ತಗೊಂಡು ಬಂದದ್ದೆಲ್ಲ ನಟ್ಟದ್ದು. ಇಲ್ಲೆಲ್ಲ ಉಂಟಲ್ಲ ಅದೆಲ್ಲ ಕೆಲವು ನಮಗೆ ಕೊಟ್ಟದ್ದು, ನಾವು ಒಳ್ಳೇದು ತಳಿದು ತಗೊಂಡು ಬಂದದ್ದು ಗಿಡ. ಸೊ ಕೆಲವು ಹೀಗೆ ನಾವು ಹುಲ್ಲಲ್ಲೇ ತಗೊಂಡು ಬಂದು ಒಳ್ಳೇದಾಗ್ತದೆ ಇದು. ಈಚೆ ಸೈಡ್ ಇದ್ದು ತೆಂಗು ಎಲ್ಲ. ಇದು ನನ್ನ ಮಲ್ಲಿಗೆ ತೋಟ. ಈಗ ಸ್ವಲ್ಪ ಹೂ ಕಮ್ಮಿ ಆಗ್ತಾ ಬಂದೆ, ಅಷ್ಟೇನು ಇಲ್ಲ, ಕಾಣುದಿಲ್ಲ. ಇನ್ನು ರೇಟ್ ಕೂಡ ಜಾಸ್ತಿ ಆಗ್ತದೆಲ್ಲ. ಮೊನ್ನೆ ಎಲ್ಲ ಎಷ್ಟೋ ಇರಬೇಕು ರೇಟ್, ಐನೂರು ಹಾಗೆ ಸಮಥಿಂಗ್ ಚಿಲ್ಲರೆ. ಸೊ ಇದೆಲ್ಲ ನೋಡಿ ಇನ್ನು ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹೂವು ಸ್ವಲ್ಪ ಕಮ್ಮಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನು ಚಿಗುರುವ ಹೊತ್ತಲ್ಲಿ ಅವುಗಳಿಗೆ ಚಿಗುರ್ಲಿಕ್ಕೆ ಟೈಮ್ ಬೇಕಲ್ಲ, ಹಾಗಾಗಿ ಚಿಗುರಿದ ಮೇಲೆ ಇನ್ನು ಮಳೆಗಾಲದಲ್ಲಿ ಮತ್ತೆ ಚಿಗುರಿ ಎಗೈನ್ ಹೂ ಆಗ್ತದೆ. ಅಲ್ಲಿ ತನಕ ಹೀಗೆ ಚಿಗುರ್ತಾ ಇರ್ತವೆ. ತುಂಬ ದಿನ ಲಾಗ್ ಮಾಡ್ಲಿಕ್ಕೆ ಆಗಿಲ್ಲ, ಒಂದು ನಾಲ್ಕೈದು ದಿನ ಇರ್ಬೋದು. ಅದಕ್ಕಿಂತ ನೆಕ್ಸ್ಟ್ ಮಾಡ್ತಿದ್ದೇನೆ ನಾನು, ಯಾಕಂದರೆ ನಮ್ಮದು ಕಾಲು ನಾಯಿಗೆ ನಾಯಿಗೆ ಹುಷಾರಿರ್ಲಿಲ್ಲ ನಮ್ಮದು. ಸೊ ಹಾಗಾಗಿ ನಮಗೆ ಸ್ವಲ್ಪ ಐದು ದಿನ ಬೇಕಾಯಿತು ಅವನಿಗೆ. ನಾವು ನಾರ್ಮಲಾಗಿ ಊಟ ಮಾಡದಿದ್ದರೆ ಹೆಚ್ಚಾಗಿ ಇಂಜೆಕ್ಷನ್ ಡಾಕ್ಟ್ರನ್ನು ಕಳಿಸಿ ಕಳಿಸಿ ಮತ್ತು ತಲೆಗೆ ಕೂಡ ಬೀಳ್ತದೆ. ನಾನು ಕರ್ಕೊಂಡು ಹೋದೆ, ಒಂದು ಅದು ಸಹ ನಾನು ಸ್ವಲ್ಪ ಊಟ ಮಾಡ್ತಾನೆ ನೋಡ್ತೇನೆ, ಸ್ವಲ್ಪ ಸ್ವಲ್ಪ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಸೊ ಅದಕ್ಕೆ ನಾವು ಒಂದು ನಾಲ್ಕೈದು ದಿನ ಕರ್ಕೊಂಡು ಹೋಗಲಿಲ್ಲ. Then ಪುನಃ ಅಗೈನ್ ಹಾಗೆ ಅವನು ವಾಪಸ್ ಊಟ ಮಾಡಿದೆ. ಸೊ ಸ್ಕ್ಯಾನಿಂಗ್ ಎಲ್ಲ ನಾನು ಕರ್ಕೊಂಡು ಹೋದೆ. ಹೋದಾಗ ಅಲ್ಲಿ ಹೇಳಿದರು ಲಿವರ್ ಫ್ಲೂಯಿಡ್ ಆಗಿದೆ, then ಗಾಲ್ ಬ್ಲ್ಯಾಡರಲ್ಲಿ ಕೂಡ, then ಕಿಡ್ನಿಯಲ್ಲಿ ಕೂಡ ಫ್ಲೂಯಿಡ್ ಉಂಟು. ಸೊ ಇಂಜೆಕ್ಷನ್ ತೆಗಿಲಿಕ್ಕೆ ಆಗ್ತದೆ ನೋಡುವ ಅಂತ ಫೈವ್ ಡೇಸ್ ಇಂಜೆಕ್ಷನ್ ಮಾಡ್ತಾರಂತ ಹೇಳಿದರು. Then one day ಹೋದೆವು ನಾವು. ಸೆಕೆಂಡ್ ಡೇ ಹೋದೆವು. ಹೋದಾಗ ಅದೇ ಹೋದಾಗ ಒಂದು ಇಂಜೆಕ್ಷನ್ ನಾಲ್ಕೈದು ಕೊಟ್ಟರೇನು ಡಾಕ್ಟರ್ನವರು. ಏನು ಆ್ಯಂಟಿಬಯೋಟಿಕ್ ಕೊಟ್ಟದಂತೆ, ಲಿವರಿಗೆ ಏನು ಸಂಬಂಧಪಟ್ಟದ್ದು ಕೊಡಲಿಲ್ಲ, ಮೇ ಬಿ ಆ್ಯಂಟಿಬಯೋಟಿಕ್ ಅಷ್ಟೇ ಇನ್ಫೆಕ್ಷನಿಗೋಸ್ಕರ ಕೊಟ್ಟಿದ್ರೇನು. ಸೊ I fluids ಕೂಡ ಹಾಕಿದ್ರು ಅವನಿಗೆ. ನಾನು ನಿಮಗೆ ತೋರಿಸಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ನಾನು ತುಂಬ ಟೆನ್ಷನ್ ನನಗೆ. ನಾನು ತುಂಬ ಪ್ರೀತಿ ಮಾಡಿದಂತಹ ನಾಯಿ, ಒಂದೇ ನಾಯಿ ನಾವು ಮನೇಲಿ ಸಾಕಿದ್ವಿ ಜನ್ಮಕ್ಕೆ ನಮ್ಮದು. ಅದು ಈ ಹೊಸ ಮನೆ ಆದಮೇಲೆ ಅದೇ ಫಸ್ಟ್. ಹಳೆ ಮನೆಯಲ್ಲಿ ಸಹ ನಾವು ನಾಯಿಯನ್ನು ಸಾಕಲಿಲ್ಲ ಇಲ್ಲಿ ತನಕ. ತುಂಬ ಇಷ್ಟಪಟ್ಟು ಒಂದು ಸಾಕಿದ ಮಗು ಥರ. Then second day ಹೋದಾಗ ಇಂಜೆಕ್ಷನ್ ಎಲ್ಲ ಕೊಟ್ಟು ಮನೆಗೆ ರಿಕ್ಷಾದಲ್ಲಿ ಬರುವಾಗ ರಿಕ್ಷಾದಲ್ಲಿ ಹಾರ್ಟ್ ಫೇಲ್ ಆಗಿ maybe he's no more. Then ಈ ಹೊತ್ತಿಗೆ ಅವರನ್ನು ನಾವು ಕಳ್ಕೊಂಡು ಫೋರ್ ಫೈವ್ ಡೇಸ್ ಆಯಿತು. ಸೊ ಹಾಗಾಗಿ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಈಗಲೂ ಕೂಡ ನನಗೆ ನೆನೆಯುವಾಗ ಇದು ನಾವು ತುಂಬ ಇಷ್ಟಪಟ್ಟು, ಅಂದರೆ ನಾವೊಂದು ಇಷ್ಟಪಟ್ಟ ವ್ಯಕ್ತಿ ನಮ್ಮಿಂದ ದೂರ ಹೋದರೆ ಹೇಗಾಗ್ತದೆ ಅಷ್ಟು ನಾನು ಅವನು ಸಣ್ಣ ಮಗುವಿಂದ ನಾವು ಸಾಕಿದಂಥದ್ದು, ಭಾರಿ ಕೊಂಡಾಟದಿಂದ ಭಾರಿ ಪ್ರೀತಿ ತೋರಿಸಿ ಸಾಕಿದಂಥದ್ದು. ಸೊ ಇವತ್ತು he is no more. Then vlog ಕೂಡ ನನಗೆ ಮಾಡಲಿಕ್ಕೆ ಆಗಲಿಲ್ಲ ಫೈವ್ ಡೇಸ್. ಮತ್ತು ಅವನು ಕೂಡ, ಸೊ ಅವನ ನೆನಪಿಗೋಸ್ಕರ ನಾನು ಒಂದು ಫ್ರೇಮ್ ಹಾಕಿದ್ದೇನೆ, ನಿಮಗೆ ತೋರಿಸ್ತೇನೆ ನಾನೀಗ. ಇದು ನಾನು ಉಡುಪಿಯಲ್ಲಿ ಹಾಕಿಸ್ಕೊಂಡು ಬಂದದ್ದು. ಸೊ ಅವನು ಯಾವತ್ತೂ ನಮ್ಮ ಮನಸ್ಸಲ್ಲಿ ಇರಲಿ ಅಂತ ಅದಕ್ಕೋಸ್ಕರ, ಅವನು ಯಾವತ್ತೂ ಮರೀಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ನಾನು ಹಾಕೊಂಡು ಬಂದದ್ದು. ನಮ್ಮ ಜೊತೆ ಇದ್ದಾಗೆ ಕಾಣ್ತದೆ ನನಗೆ, ಅವನನ್ನು ನೋಡ್ಕೊಂಡಿರ್ಲಿಕ್ಕೆ ಖುಷಿ ಆಗ್ತದೆ. ಅದಕ್ಕೋಸ್ಕರ ನಾನು ಆವತ್ತು ಫೋಟೋ ತೆಗೆದದ್ದು ಅವನೊಂದು ಫೈವ್ ಇಯರ್ಸ್ ಇರುವಾಗ. ಮನುಷ್ಯರಿಗಿಂತ ಹೆಚ್ಚಾಗಿ ಪ್ರಾಣಿಗಳು, ಅವುಗಳು ಕೂಡ ನಮ್ಮನ್ನು ಅಷ್ಟು ಪ್ರೀತಿ ಮಾಡ್ತೇವೆ. ಮನುಷ್ಯರಿಗಿಂತ ಪ್ರಾಣಿಗಳಿಗೆ ನಾವು ತುಂಬ ಇನ್ವಾಲ್ವ್ ಆಗಿರ್ತೇವೆ. ಅಂದರೆ ಅವುಗಳಿಗೆ ಟಚ್ ಆಗಿ ಹೆಚ್ಚಾಗಿ ನಾವು, ಅವುಗಳು ಕೂಡ ನಾವು ಬರುವಾಗ ಒಂದು ಖುಷಿಯಾಗುವುದು ಅವುಗಳಿಗೆಲ್ಲ. ಸೊ ಮನುಷ್ಯರಿಗಿಂತ ನಮಗೆ ಪ್ರಾಣಿಗಳು ಸತ್ತಾಗ ತುಂಬ ದಯ ನೋವು ನನಗೆ. ನಾನು ಅಲ್ಲಿ ಎಷ್ಟು ಕೂಗಿದೆ ಅಂದರೆ ರಿಕ್ಷಾದಲ್ಲಿ. ಸೊ ನನಗೆ ಹಾಗಾಗಿ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ಇವತ್ತು. ಹೊಸ ಲಾಗ್ ತುಂಬ ಬೇಜಾರಾಗ್ತದೆ. ಈಗಲೂ ಕೂಡ ನನಗೆ ನೆನಪಾಗ್ತಾ ಇರ್ತಾನೆ ಅವನು. ಇನ್ನೊಂದು ಇನ್ನು ನನಗೆ ನಾಯಿಯೇ ಬೇಡ, ನನಗೆ ಎಷ್ಟು ಪ್ರೀತಿ ಮಾಡ್ತೇವೆ ನಾವು, ಮತ್ತೆ ಕಳ್ಕೊಂಡಾಗ ಎಷ್ಟು ಬೇಜಾರಾಗ್ತದೆ. ಅದಕ್ಕೋಸ್ಕರ ಸಾಕುದು ಕೆಲಸವೇ ಬೇಡ ಅಂತ ಹೇಳಿ ನಾನು ಈಗ ಅದರದ ಮಂಡೆಯಲ್ಲಿ ಇಲ್ಲ. ಅವನ ನೆನಪು ಸ್ವಲ್ಪ ಹೋಗಲಿ. ನಾವು ಮತ್ತೆ ಅಲ್ಲಿ ನಮ್ಮ ಮನೆ ಹತ್ತಿರವೇ ತೋಟದಲ್ಲಿ ಅವನನ್ನು ಮಣ್ಣು ಮಾಡಿದ್ದು. Then ಅಮ್ಮ ಕೂಡ ತುಂಬ ಕೂಗ್ತಿದ್ರು, ನಾನು ಕೂಡ. ನನಗೆ ಒಂದು ಒಂದು ಫುಲ್ ಡೇ ಎರಡು ದಿನ ನನಗೆ ಅವನನ್ನು ಪಾಪ ಇಲ್ಲೇ ಹೋದಾಗೆ ಕಾಣ್ತಾ ಇರ್ತದೆ. ನನಗೆ ಮನೆ ಮಲಗುವಾಗ ಕೂಡ ನಮ್ಮ ಪಕ್ಕದಲ್ಲಿ ಅವನು ಒಳಗಡೆ ಮಲಗಿಸ್ತಿದ್ದದ್ದು ಚಾವಡಿಯಲ್ಲಿ. ಸೊ ಅಲ್ಲಿ ನನಗೆ ಮಲಗಿಸಿದಾಗ ಹಾಗೆಲ್ಲ ಆಗ್ತಿತ್ತು, ಫೀಲ್ ಆಗ್ತದೆ ನನಗೆ. ಹೊರಗಡೆ ಹೋಗುವಾಗ ಅವನಿಲ್ಲ ಅಂತಂದು ಖಾಲಿ ಬೋರ್ ಬೋರ್ ಕಾಣ್ತದೆ. ಇಲ್ಲದೆ ಅವನು ಆಚೆ ಈಚೆ ನಮ್ಮದು ಜಾಲಲ್ಲಿ ಓಡ್ತಾ ಇರ್ತಾನೆ ಅಂಗಳದಲ್ಲಿ. ಸೊ ಯಾವಾಗಲೂ ಇರ್ತದೆ ನನಗೆ, ಬೇಜಾರು ಕೂಡ ಆಗ್ತದೆ. ಸೊ ಆದಷ್ಟು ನಾನು ಮರೀಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇನೆ. ಮಾತ್ರ ಅವನ ನೆನಪು ನನಗೆ ಹೋಗುದಿಲ್ಲ. ಮರೀಲಿಕ್ಕೆ ಪ್ರಯತ್ನ ಮಾಡಿದರೂ ನನಗೆ ಅವನು ಒಂದು ಸ್ವಲ್ಪ ಹೆಸರು ತೆಗೆದ್ರೆ ಸಾಕು ಕಾಲು ಅಂತ ನನಗೆ ಅವನ ನೆನಪು ಬರ್ತಾ ಇರ್ತದೆ. ಹತ್ತು ಹನ್ನೊಂದು ವರ್ಷ ಆಯ್ತು ಅವನಿಗೆ. ಸೊ ಅದೊಂದು ನನಗೆ ಮಂಡೆ ಹೋಗಲಿಲ್ಲ. ನಾನು ಬೇಗ ಫಸ್ಟ್ ಡೇ ಅವನು ತಲೆ ತೆಗೆದ ತಕ್ಷಣ ಕರ್ಕೊಂಡು ಹೋಗ್ತಿದ್ರೆ ಆಗ್ತಿತ್ತು. ನಾನು ನಾಲ್ಕು ದಿನ ಊಟ ಮಾಡದೆ ಏನಾದರೂ ಪ್ರಾಬ್ಲಮ್ ಇರ್ ಇರಲಿಕ್ಕಿಲ್ಲ ಅಂತ ಹೇಳಿ ಅವನ ಹೊಟ್ಟೆ ಎಲ್ಲ ದೊಡ್ಡದಾಗಿತ್ತು. ನಾನು ಹುಷಾ ತಲೆ ತಿರುಗುದು ನಾನು ನಿಮ್ಗೆ ವೀಡಿಯೋ ಹಾಕಿದ್ದೆ. ಸೊ ಅದು ನಮ್ಮದೊಂದು ಮಿಸ್ಟೇಕ್ ಆಯಿತು. Then ಹಾಸ್ಪಿಟಲ್ಲಿ ಕೂಡ ಅವರು ಐದೈದು ಆರಾರು ಇಂಜೆಕ್ಷನ್, ಪಾಪ ಆ ನಾಯಿ ಹೇಗೆ ತಡ್ಕೊಳ್ತು ಪಾಪ ಇಂಜೆಕ್ಷನ್ ಅದೆಲ್ಲ ಹಾಗೆ ಕೊಡುದ. ಅದಕ್ಕೆ ಒಂದೊಂದು ಗ್ಯಾ ಒನ್ ಅವರ್ ಗ್ಯಾಪ್ ಬಿಟ್ಟು ಆ್ಯಂಟಿಬಯೋಟಿಕ್ ಹಾಕೋದು. ಅವರು ಡೈರೆಕ್ಟ್ ಕೊಡ್ತಾರೆ, ಒಂದು ಒಂದು ಅರ್ಧ ಫಿಫ್ಟೀನ್ ಮಿನಿಟ್ಸಿಗೊಮ್ಮೆ ಆ್ಯಂಟಿಬಯೋಟಿಕ್ ಕೊಡ್ತಿದ್ದಾರೆ. ಸೊ ಅದು ಸಹ ಕೂಡ ಹೆವಿ ಆಯಿತು ಅವನಿಗೆ. ಬಟ್ ಹೊಟ್ಟೆಗೆ ಕೂಡ ಇಲ್ಲಲ್ಲ, ಸೊ ಹಾಗಾಗಿ ಅದು ಕೂಡ ಹೆವಿಯಾಗಿ ಮೇ ಬಿ ಹಾರ್ಟ್ ಫೇಲ್ ಆಗಿರ್ಬೋದು. Then ನಾವು ಕೂಡ ಲೇಟ್ ಮಾಡಿದೆ, ಲಿವರ್ ಫೇಲ್ಯೂರ್ ಆಗಿರ್ಬೋದು ಮೇ ಬಿ. ಸೊ ಹಾಗಾಗಿ ಬರುವಾಗ ಸಡನ್ನಿ. Then S, ಇವತ್ತಿನ ಲಾಗ್ ನಾನು ಇಲ್ಲಿಗೆ ನಿಲ್ಲಿಸ್ತೇನೆ. ಇವತ್ತು ನನಗೆ ಲಾಸ್ಟ್ಗೆ ಬೇಜಾರಾಗಿ ನನಗೆ ಹೇಳಲಿಕ್ಕೆ ಆಗದೆ ಎಂಥ ಮಾತು ಬರೋದಿಲ್ಲ ನನಗೆ. ಅವನನ್ನು ಒಮ್ಮೆ ಎನಿ ಎನಿಸಿದರೆ ಸಾಕು, ನನಗೆ ಮತ್ತೆ ಬೇಜಾರಾಗ್ತದೆ, ಫುಲ್ ಮೂಡ್ ಆಫ್ ಆಗಿರ್ತೀನಿ. ಸೊ ಅದಕ್ಕೋಸ್ಕರ ಇಲ್ಲಿಗೆ ಲಾಗ್ ಮುಗಿಸ್ತೇನೆ ನಾನು. ಇನ್ನಷ್ಟು ಹೊಸ ವಿಷಯಗಳೊಟ್ಟಿಗೆ ನೆಕ್ಸ್ಟ್ ಲಾಗಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.